ಸ್ನೇಹಿತರೆ, ಹಾಯ್, ಎಲ್ಲೋ ನಮಸ್ತೆ ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಎಲ್ಲರೂ ಕೂಡ ಕೇಳ್ತಾ ಇದ್ರಿ, ಸರ್ ಯು ಪಿ ಎಸ್ ಸಿದು ಫ್ರೀ ಕೋಚಿಂಗ್ ಯಾವಾಗ ಬಿಡ್ತಾರೆ ಒ ಬಿ ಸಿ ಅವರಿಗೆ ಅಂತ. ಬಿಟ್ಟಿದ್ದಾರೆ. ಆ್ಯಂಡ್ ಒಂದೊಂದು ಗುಡ್ ನ್ಯೂಸ್, ಇವತ್ತಷ್ಟೇ ಈ ಒಂದು ನೋಟಿಫಿಕೇಷನ್ ರಿಲೀಸ್ ಆಗಿದೆ. ಎಲ್ಲರೂ ಕೂಡ ಯಾರೆಲ್ಲ ಯು ಪಿ ಎಸ್ ಸಿ ಪರೀಕ್ಷೆಗೆ ಒಂದು ಸಿದ್ಧತೆಯನ್ನು ಮಾಡ್ತಾಯಿದ್ದೀರಾ ಆ್ಯಂಡ್ ಬ್ಯಾಂಕಿಂಗ್ ಪಿ ಒ ಎಕ್ಸಾಮ್ಗೆ ಪ್ರಿಪೇರ್ ಮಾಡ್ತಾಯಿದ್ದೀರಾ, ನಿಮಗೆಲ್ಲರಿಗೂ ಕೂಡ ಈ ಒಂದು ಕೋಚಿಂಗ್ ಉಚಿತ. ಇದು ಹಿಂದುಳಿದ ವರ್ಗಗಳ ಅಭ್ಯರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷಾ ಪೂರ್ವ ತರಬೇತಿ ಅಂತೇಳಿ ನೋಡ್ಬೋದು ನೀವಿಲ್ಲಿ. ಕಂಪ್ಲೀಟ್ ನೋಟಿಫಿಕೇಷನ್ ಬಿಟ್ಟಿದ್ದಾರೆ. ಅಭ್ಯರ್ಥಿಗಳಿಗೆ ಏನೇನೆಲ್ಲ ಅರ್ಹತೆ ಇರಬೇಕು ಈ ಒಂದು ಕೋಚಿಂಗ್, ನೀವು ಫ್ರೀ ಕೋಚಿಂಗ್ಗೆ ಎಲಿಜಿಬಲ್ ಇರಬೇಕು ಅಂತಂದರೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿನ ಹಿಂದುಳಿದ ವರ್ಗಗಳ ಅಭ್ಯರ್ಥಿಗಳಿಗೆ ಯು ಪಿ ಎಸ್ ಸಿ ನಾಗರಿಕ ಸೇವೆ ಮತ್ತು ಬ್ಯಾಂಕಿಂಗ್ ಪಿ ಒ ಪರೀಕ್ಷೆಗೆ ಪೂರ್ವ ತರಬೇತಿಗಳಲ್ಲಿ ಯಾವುದಾದ್ರಕ್ಕೆ ಯಾವುದಾದ್ರೂ ಒಂದು ನೀವು in case banking P O ಆದರೂ ತೊಗೋಬೋದು ಅಥವಾ U P S C coaching ಆದರೂ ತೊಗೋಬೋದು. ಆ್ಯಂಡ್ ಇದರಲ್ಲಿ ನೀವು ಏನೇನು ಎಲಿಜಿಬಿಲಿಟಿ ಇರಬೇಕು ಅಂತಂದರೆ, ಮೊದಲನೇದಾಗಿ karnataka ರಾಜ್ಯದ ನಿವಾಸಿಯಾಗಿರಬೇಕು, ಹಿಂದುಳಿದ ವರ್ಗಗಳ ಪ್ರವರ್ಗ ಒಂದು ಅಥವಾ two A, three A, three B ಯಾವುದಾದ್ರೂ ಒಂದು ಕೆಟಗರಿಗೆ ನೀವು ಸೇರಿರಬೇಕು. ನಿಮ್ಮ ಕುಟುಂಬದ ವಾರ್ಷಿಕ ಆದಾಯ ಆರು ಲಕ್ಷ ರೂಪಾಯಿಗೆ ಅಷ್ಟು ಆರು ಲಕ್ಷದವರೆಗೂ ಇರಬೇಕು, ಅದನ್ನು ಮೀರಿರಬಾರ್ದು. ಆ್ಯಂಡ್ ಅಭ್ಯರ್ಥಿಯು ಸಕ್ಷಮ ಪ್ರಾಧಿಕಾರದ ಪಡೆದಿರುವ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ಹೊಂದಿರಬೇಕು. ಆ್ಯಂಡ್ ಯಾವುದಾದ್ರೂ ಅಂಗೀಕೃತ ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಪಡ್ಕೊಂಡಿರಬೇಕು. ಆ್ಯಂಡ್ ಅಭ್ಯರ್ಥಿಯು ಕನಿಷ್ಠ ಇಪ್ಪತ್ತೊಂದು ವರ್ಷ ವಯಸ್ಸಿನವನಾಗಿರಬೇಕು. ಆ್ಯಂಡ್ ಕೇಂದ್ರ ರಾಜ್ಯ ಸರ್ಕಾರದ ಅನುದಾನಿತ ಸಂಸ್ಥೆಗಳ ಅಥವಾ ಸಾರ್ವಜನಿಕ ಯಾವುದಾದ್ರೂ ಸಾಮ್ಯತೆಗೊಳಪಟ್ಟ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾಯಿದ್ರೆ ನಿಮಗೆ ಫ್ರೀ ಕೋಚಿಂಗ್ ಸಿಗಲ್ಲ. ಆ್ಯಂಡ್ ಅಭ್ಯರ್ಥಿಗಳನ್ನು ಹೆಂಗೆ ಆಯ್ಕೆ ಮಾಡಲಾಗುತ್ತೆ ಈ ಫ್ರೀ ಕೋಚಿಂಗ್ಗೆ ಅಂದರೆ, ಆನ್ಲೈನ್ ಮೂಲಕ ಈಗ ಆಲ್ರೆಡಿ ಅಪ್ಲಿಕೇಶನ್ ಅರ್ಜಿಯನ್ನು ಬಿಟ್ಟಿದ್ದಾರೆ, ನೀವು ಸಲ್ಲಿಸ್ಬೋದು. ಆ್ಯಂಡ್ ಅಭ್ಯರ್ಥಿಗಳು ಸಾಮಾನ್ಯ ಪ್ರವೇಶ ಪರೀಕ್ಷೆ ಇರುತ್ತೆ, ನಿಮಗೊಂದು ಎಕ್ಸಾಮ್ ಬರೆದು ಅದರಲ್ಲಿ ಪಾಸಾದರೆ ನಿಮಗೆ ಉಚಿತವಾಗಿ ಕೋಚಿಂಗ್ ಇರುತ್ತೆ. ಆ್ಯಂಡ್ ಕೋಚಿಂಗಲ್ಲಿ ಉಚಿತ ತರಬೇತಿ, ಒಂದು ಸೆಟ್ ಕೋರ್ಸ್ ಮೆಟೀರಿಯಲ್ ಹಾಗೂ ಶಿಷ್ಯವೇತನ ಸ್ಕಾಲರ್ಶಿಪ್ ಕೂಡ ನಿಮಗೆ ಸಿಗುತ್ತೆ. ಆ್ಯಂಡ್ ಕ್ಲಾಸ್ ರೂಮ್ ತರಬೇತಿ ಇರುತ್ತೆ, ಆನ್ಲೈನ್ ಇರಲ್ಲ, ಇದು ಆಫ್ಲೈನ್ ಇರುತ್ತೆ, ಏಳರಿಂದ ಒಂಬತ್ತು ತಿಂಗಳು. ಆ್ಯಂಡ್ ಇದರಲ್ಲಿ ತರಬೇತಿಯ ಸ್ಥಳ ಎಲ್ಲಿ ಅಂತಂದರೆ, ತಲಾ ಅಭ್ಯರ್ಥಿಗೆ ಪ್ರತಿ ತಿಂಗಳಿಗೆ ನಿಗದಿಪಡಿಸಿರುವ ತರಬೇತಿ ಭತ್ಯೆ. ಅಂದರೆ ನಿಮಗೆ ಯಾವುದು ಅಲಾಟ್ ಆಗುತ್ತೆ ಕೋಚಿಂಗ್, ನೀವು ಇಲ್ಲಿ ಡೆಲ್ಲಿಲಿ ತೊಗೋತೀರಾ ಅಥವಾ ಹೈದರಾಬಾದಲ್ಲಿ ತೊಗೋತೀರಾ ಅಥವಾ ಬೆಂಗಳೂರಲ್ಲಿ ತೆಗೆದುಕೊಳ್ತೀರಾ, ಧಾರವಾಡದಲ್ಲಿ ತೆಗೆದುಕೊಳ್ತೀರಾ ಅನ್ನೋದ್ರ ಮೇಲೆ ನಿಮಗೆ ಶಿಷ್ಯ ವೇತನ ಸ್ಕಾಲರ್ಶಿಪ್ ಎಷ್ಟು ಬರುತ್ತೆ ಅನ್ನೋದು ಡಿಸೈಡ್ ಆಗುತ್ತೆ. ನೀವು ನಹದೆ ನವದೆಹಲಿಯಲ್ಲಿ ತೆಗೆದುಕೊಂಡ್ರೆ ಹತ್ತು ಸಾವಿರ ಸ್ಕಾಲರ್ಶಿಪ್ ಬರುತ್ತೆ ಎವ್ರಿ ಮಂತು. ಹೈದರಾಬಾದಲ್ಲಿ ತೆಗೆದುಕೊಂಡ್ರೆ ಎಂಟು ಸಾವಿರ ಕೊಡ್ತಾರೆ. ಅಥವಾ karnataka ರಾಜ್ಯದಲ್ಲಿನ ಸಂಸ್ಥೆಗಳಲ್ಲಿ ತೆಗೆದುಕೊಂಡ್ರೆ ನಿಮಗೆ ತರಬೇತಿ ಸಂಸ್ಥೆ ಇರುವ ಸ್ಥಳಕ್ಕೆ ಸಂಬಂಧಿಸಿದ ಸ್ಥಳೀಯ ಜಿಲ್ಲೆಯ ಅಭ್ಯರ್ಥಿಗಳಿಗೆ ನಾಲ್ಕು ಸಾವಿರ ಹಾಗೂ ಹೊರ ಜಿಲ್ಲೆಯ ಅಭ್ಯರ್ಥಿಗಳಿಗೆ ಆರು ಸಾವಿರ ಕೊಡ್ತಾರೆ. ಅಂದರೆ ನೀವು ನಿಮ್ಮ ಜಿಲ್ಲೆಯಲ್ಲೇ ಇನ್ ಕೇಸ್ ಕೋಚಿಂಗ್ ಇದ್ದು ಅಲ್ಲೇ ಫ್ರೀಯಾಗಿ ತೆಗೆದುಕೊಳ್ತೀನಿ ಅಂತಂದರೆ ಅಲ್ಲಿಗೆ ನೀವು ಸೆಲೆಕ್ಟ್ ಆಗಿದ್ದರೆ ಆ ಚ ಪ್ಲೇಸ್ ತೊಗೊಂಡ್ರೆ ನಾಲ್ಕು ಸಾವಿರ ಇರುತ್ತೆ. ಅಥವಾ ಬೇರೆ ಜಿಲ್ಲೆಗಳಿಗೆ ಹೋಗಿ ಕೋಚಿಂಗ್ ತೆಗೆದುಕೊಂಡ್ರೆ ಆರು ಸಾವಿರ ರೂಪಾಯಿ ನಿಮಗೆ ಸ್ಟೇಫಂಡ್ ರೀತಿ ಕೊಡ್ತಾರೆ. ಇದು ತುಂಬ ಅಂದರೆ ತುಂಬ ದೊಡ್ಡ ಅಡ್ವಾಂಟೇಜ್. ದಯವಿಟ್ಟು ಹೇಳ್ತೀನಿ, ಒ ಬಿ ಸಿ ಯಾರೆಲ್ಲ ಆಸ್ಪಿರೆಂಟ್ಸ್ ಇದ್ದೀರಾ, ದಯವಿಟ್ಟು ನೀವು ಇದನ್ನು ಸರಿಯಾಗಿ ಬಳಸ್ಕೊಳ್ಳಿ. ಕಾರಣ ಈ ಅವಕಾಶವನ್ನು ನೀವು ಸರಿಯಾಗಿ ಬಳಸ್ಕೊಂಡಿದ್ದೆ ಆದರೆ ಖಂಡಿತವಾಗಿ ಯಾರಾದರೂ ಡಿಗ್ರಿ ಮುಗಿಸಿ ಈಗ ತಾನೇ ಜಸ್ಟ್ ಕೂತಿರ್ತೀರ, ಇಮ್ಮಿಡಿಯೇಟಾಗಿ ಈಗ ಅಪ್ಲಿಕೇಶನ್ ಹಾಕಿ. ಅಪ್ಲಿಕೇಶನ್ ಎಲ್ಲಿವರೆಗೂ ಇದೆ ಅಂತಾರೆ ಹದಿನೈದನೇ ತಾರೀಕುವರೆಗೂ ಹಾಕ್ಬೋದು. ನೀವು ಎಲ್ಲಿ ಹಾಕಬೇಕು ಅಪ್ಲಿಕೇಶನ್ ಅಂತಂದರೆ ನಿಮಗೆ ಇಲ್ಲೇ ತೋರಿಸ್ಬಿಡ್ತೀನಿ ಬ್ಯಾಕ್ ಹೋಗಿ ಯಾವ ರೀತಿ ಅಂತ. ಇಲ್ಲಿ ಬ್ಯಾಕ್ ಬಂದರೆ ಅಂತಂದರೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವೆಬ್ಸೈಟ್ಗೆ ಹೋದರೆ ನೀವು ನೇರವಾಗಿ ಈ ರೀತಿ ವೆಬ್ಸೈಟ್ ಓಪನ್ ಆಗುತ್ತೆ. ಓಪನ್ ಆದ ತಕ್ಷಣವೇ ನಿಮಗೆ ಇಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಅಂತ ಒಂದು ಆಪ್ಷನ್ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತಂದರೆ ನೇರವಾಗಿ ನೀವು ಇಲ್ಲಿ ಕೆಲವೊಂದಿಷ್ಟು ನಿಮಗೆ ಆಪ್ಷನ್ಗಳು ತೋರಿಸುತ್ತೆ. ಇದರಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಯು ಪಿ ಎಸ್ ಸಿ ನಾಗರಿಕ ಸೇವೆ ಮತ್ತು ಬ್ಯಾಂಕಿಂಗ್ ಪಿ ಒ ಪರೀಕ್ಷಾ ಪೂರ್ವ ತರಬೇತಿಗಾಗಿ ಆನ್ಲೈನ್ ಮೂಲಕ ಅರ್ಜಿ ಆಹ್ವಾನ ಅಂತ ಇದೆ. ಕೊನೆಯ ದಿನಾಂಕ ಹದಿನೈದು ಆರು, ಜೂನ್ ಹದಿನೈದರವರೆಗೂ ಅರ್ಜಿ ಸಲ್ಲಿಸ್ಬೋದು. ಓಪನ್ ಅಂತ ಇದೆ. ಇದನ್ನು ಕೊಟ್ಟರಿ ಅಂತಂದರೆ ನೀವು ನೇರವಾಗಿ ಇಲ್ಲಿ ಸೇವಾ ಸಿಂಧು ಅಂದರೆ ಇದೊಂದು ಇಲ್ಲಿ ನಿಮಗೆ ಇದು ಓಪನ್ ಆಗುತ್ತೆ, ಕಂಪ್ಲೀಟ್ ಅಪ್ಲಿಕೇಶನ್ ಹಾಕುವಂಥ ಫಾರ್ಮೆಟ್ ಓಪನ್ ಆಗುತ್ತೆ. ಸೊ ನೀವು ಇಲ್ಲಿ ಕ್ಲಿಕ್ ಮಾಡಿದ್ರಿ ಅಂತಂದರೆ ನೇರವಾಗಿ ಇದು ಸೇವಾ ಸಿಂಧು ಪೋರ್ಟಲ್ಗೆ ಹೋಗುತ್ತೆ. ನೀವು ಆಲ್ರೆಡಿ ಸೇವಾ ಸಿಂಧು ಪೋರ್ಟಲ್ ರಿಜಿಸ್ಟ್ರೇಷನ್ ಆಗಿದ್ರಿ ಅಂತಂದರೆ ನಿಮ್ಮ ನಂಬರ್ ಹಾಕಿ ಒ ಟಿ ಪಿ ಬರುತ್ತೆ, ಅದರ ಮೂಲಕ ಎಂಟರ್ಡ್ ಆಗಿ ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲ ಅಂತಂದರೆ ನೀವು ರಿವ್ ನ್ಯೂ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಂತಂದರೆ ಇಲ್ಲಿ ಮಾಡ್ಕೋಬೋದು. ದಯವಿಟ್ಟು ಹೇಳ್ತೀನಿ ಸ್ನೇಹಿತರೆ, ಈ ಅವಕಾಶವನ್ನು ಸರಿಯಾಗಿ ಬಳಸ್ಕೊಳ್ಳಿ. ಅಗೇನ್ ಆ್ಯಂಡ್ ಅಗೇನ್ ಈ ರೀತಿ ಅವಕಾಶ ಮತ್ತೆ ಮತ್ತೆ ಸಿಗಲ್ಲ. ದಯವಿಟ್ಟು ಹೇಳ್ತಾ ಇದ್ದೀನಿ. ಇದ್ರ ಬಗ್ಗೆ ಏನೇ ಡೌಟ್ಸ್ ಇದ್ದರೂ ಪ್ರತಿಯೊಂದನ್ನು ಕೂಡ ನಾನು ಕ್ಲಿಯರ್ ಮಾಡ್ತೀನಿ. ದಯವಿಟ್ಟು ಅಪ್ಲಿಕೇಶನ್ ಹಾಕಿ, ಯಾರೂ ಕೂಡ ಮಿಸ್ ಮಾಡಬೇಡಿ. ಈ ರೀತಿ ಅವಕಾಶಗಳನ್ನು ಬಳಸ್ಕೊಂಡು ನಿಮ್ಮ ಉನ್ನತ ಕನಸೇನಿದೆ, ಅಧಿಕಾರಿ ಆಗಬೇಕನ್ನೋ ಕನಸು, ಅದನ್ನು ದಯವಿಟ್ಟು ಈಡೇರಿಸ್ಕೊಳ್ಳಿ. ಈ ಅವಕಾಶಗಳು ಸಿಕ್ಕಾಗ ಸದುಪಯೋಗ ಪಡಿಸ್ಕೊಳ್ಳಿ. ಯಾರಿಗೆ ಮಾಹಿತಿ ಇಲ್ಲ ಅವರಿಗೆ ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ಇಲ್ಲ ವೆಬ್ಸೈಟ್ಗೆ ಹೇಳಿ ಈ ರೀತಿ ಹೋಗಿ ಅಪ್ಲಿಕೇಶನ್ ಹಾಕಿ ಅಂತ. ಯಾರೋ ಕೆಲವರು ಇರ್ತಾರೆ ನಿಮ್ಮ ಊರಲ್ಲೇ ಪ್ರತಿಭಾನ್ವಿತರಿರ್ತಾರೆ, ಅಂಥವ್ರಿಗೆ ಅಪ್ಲಿಕೇಶನ್ ಹಾಕಿಸಿ. ದಯವಿಟ್ಟು ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.